ಕೆಂಗಲ್ ಹನುಮಂತಯ್ಯ ದನಗಳ ಜಾತ್ರೆ. ಹಳ್ಳಿ ಕಾರಿತ್ತು, ಸ್ವಲ್ಪ ದೊಡ್ಡ ಎತ್ತಿದೆ. ಅಣ್ಣ, ಯಾರೋ ಅಣ್ಣ ಇವು? ಎಲ್ಲಿದ್ದೀರಾ? ಬಾಣ.
ಟವಲ್ ಕೊಡ್ರಲ್ಲ. ಅಣ್ಣ ನಮಸ್ಕಾರ. ಯಾವ ಚಾನಲ್?
ನಮಸ್ಕಾರ. ಚಾನಲ್ ಆಮೇಲೆ ಹೇಳ್ತೀನಿ, ನಿಮ್ಮ ಪರಿಚಯ ಹೇಳಿ ನಮಗೆ.
ಮುಂಚೆ ಮಾತಾಡ್ಕೊಂಡು ಹೇಳ್ಬೇಕಾ, ಹಂಗೆ ಹೇಳ್ಬಿಡ್ಲಾ?
ಪರವಾಗಿಲ್ಲ, ತಮ್ಮ ಹೆಸರು ಹೇಳಿ, ತಮ್ಮೂರು ಹೇಳಿ.
ಹಾಂ
ತಮ್ಮೂರು, ತಮ್ಮ ಹೆಸರು ಮೊದಲು.
ಸರ್, ನಮ್ಮ ಹೆಸರು ಲೋಹಿತ್ ರಾವ್ ಅಂತ.
ಲೋಹಿತ್ ರಾವ್.
ಲೋಹಿತ್ ರಾವ್, ಚಿಕ್ಕಲ್ಬಾಳು, ಮುದ್ವಾಡಿ, ಸಂತೆ ಮುದ್ವಾಡಿ ಗೇಟಿಂದ ಒಳಗಡೆ, ಕನಕಪುರ ತಾಲೂಕು, ಆರವಳ್ಳಿ ಹೋಬಳಿ, ಕನಕಪುರ, ಮರಾಠಿಯವರು.
ಹಾಂ, ಚಿಕ್ಕಲ್ಬಾಳ ಎಲ್ಲಿ ಬರುತ್ತೆ? ಹಾಂ, ಓಹೋ, ಕನಕಪುರದವರು, ಮರಾಠಿಯವರು. ಹಾಂ, ಎಷ್ಟಲ್ಲಿದು ಕಡೆ ವಯಸ್ಸು?
ಕಡೆ ಬೈ ಸರ್.
ಏನು ರೇಟು?
ನಾವು 6.5 ಲಕ್ಷ ಹೇಳ್ತಾ ಇದ್ದೀವಿ.
6 ಲಕ್ಷ ಹೇಳ್ತಿದ್ದೀರಾ. ಎಷ್ಟು ಜೊತೆ ಕಟ್ಟಿದ್ದೀರಾ?
3 ಜೊತೆ ಇದೆ, ಒಂದು ಒಂಟಿ, 2 ಜೊತೆ. ಒಂದು ಜೊತೆ ಕಡಸು, ಒಂದು ಜೊತೆ ಓರಿ, ಒಂದು ಒಂಟಿ ಇದೆ ಸರ್.
ಒಂದು ಒಂದು ಒಂಟಿ ಇದೆ. ಇದು ನೀವು ತಂದು ಸಾಕಿದ್ದಾ ಇಲ್ಲ?
ಹೌದು, ತಂದು ಸಾಕಿದ್ದೆ ನಾನು. 2 ವರ್ಷ ಆಯಿತು.
ಹಾಂ ಹಾಂ, ಎಷ್ಟಿದೆ ಮನೆಯಲ್ಲಿ?
ಮನೇಲಿ ಇನ್ನೂ ಒಂದು ಜೊತೆ ಇದೆ, ಇನ್ನೂ ಒಂದು ಜೊತೆ ಇದೆ
ಒಂದು ಜೊತೆ ಇದೆ. ಎಷ್ಟಕ್ಕೆ ಬಿಡ್ತೀರಾ ಅಂದಾಜು?
ಸರ್. ಬಂದರೆ 50,000 ಹೆಚ್ಚು ಕಮ್ಮಿಲಿ ಬಿಡ್ತೀವಿ.
ಒಂದು ರೇಟ್ ಹೇಳಿ.
6 ಹಿಂದೆ ಮುಂದೆ ಬಂದರೆ ಬಿಡ್ತೀವಿ.
6 ಹಿಂದೆ ಮುಂದೆ ಬಂದರೆ, ಹಿಂದೆ ಮುಂದೆ ಬಂದರೆ ಬಿಟ್ಬಿಡ್ತೀರಾ, ಹಿಂದೆ ಸ್ವಲ್ಪ ಎಳಿತೀರಾ?
ಹಿಂದೆ ಅಂದ್ರೆ ಇವಾಗ ಹಂಗಂತಲ್ಲ, ಪರಿಚಯದವ್ರು ಬಂದರೆ ಬೇಕೇ ಬೇಕು ಅಂದಾಗ 10,000 ಮಖ ನೋಡೋಕ್ಕಾಗಲ್ಲ ಅವಾಗ.
ಹಾಂ, ಇವನ್ಯಾರು?
ಇವನು ಚಿಕ್ಕ ಮಗ, ಇವನು.
ಪಟೇಲ.
ಮಾತಾಡು.
ಊಟ ಮಾಡಿದೇನಾ?
ಹಾಂ, ಆಯ್ತು.
ಹಾಂ, ಎಷ್ಟನೇ ಕ್ಲಾಸ?
7 7.
7th. ಇವ್ನಿಗೆ ಹೇಳ್ಕೊಂಬಂದ್ಬಿಟ್ಟಿದ್ದೀರಾ?
ದೊಡ್ಡ ಮಗ ಒಬ್ಬ ಇದ್ದಾನೆ, ಅವ್ನು ಡಿಗ್ರಿ ಮಾಡ್ತಾ ಇದ್ದಾನೆ.
ಎಲ್ಲೇ?
ಏಯ್ ಸೌರವ್,
ಏಯ್ ಬಾರಯ್ಯ. ಹಾಂ, ಏ ಬಾ ಏ ಬಾ ಏ ಬಾ.
ಏ ಬೈ.
ನೀನು ದೊಡ್ಡ ಮಗನಾ?
ಹಾಂ, ಒಂದು ದೊಡ್ಡ ಮಗ ಸರ್.
ನಿಮ್ಗೆ ಎಷ್ಟು ವಯಸ್ಸು? ಇಷ್ಟು ವಯಸ್ಸು ವಯಸ್ಸು ಹುಡುಗ ಬಂದ್ಬಿಟ್ಟವನೆ. ಚಿಕ್ಕ ವಯಸ್ಸೊಳಗೆ ಮದುವೆ ಮಾಡ್ಬಿಟ್ರಲ್ಲ, ಡವ್ ಗಿವ್ ಮಾಡ್ಕೊಂಡ್ರಲ್ಲ.
ಅವ್ರ ಮಿಸ್ಸಸ್. ನಾನು 21 ವರ್ಷಕ್ಕೆ ಮದುವೆ ಆಗಿದ್ದು ನಾವು.
ಹಾಂ, ಅವ್ರ ಅಮ್ಮ ಇದ್ದಂಗೆ ಅವನ,
ಇದು ಅವರಮ್ಮ.
ಅವ್ರ ಅಮ್ಮ ಇದ್ದಂಗೆ ಇರೋದು ಅವನು.
ಇವನ್ ದೊಡ್ಡವನು, ಒಂದು ಚಿಕ್ಕವನು, ಇಬ್ಬರೇ.
ಹಾಂ, ಇಬ್ಬರೇ ಮಕ್ಕಳು. ಅದು ಬನ್ನಿ, ಹೇಳಿ ಬನ್ನಿ.
ಇದು
ಸರ್, ಇದು ಕಡ್ಸ್ಕೊಳ್ಳಿದು ಆರಲ್ಲೂ ಕಡೆ ಬಾಯಿ.
ಕಡ್ಸು.
ಕಡ್ಸು, ಹೆಣ್ಣು ಕಡ್ಸು.
ಆರಲ್ಲು ಅಂತೀಯ?
ಹಾಂ ಸರ್.
ಇದು ಗಬ್ಬಾಗಿಲ್ವಾ?
ಈಟ್ ಕೊಡ್ಸಲ್ಲ.
ಯಾಕೆ?
ಆರಲ್ಲು. ಇದು ಕೆಲ್ಸದವು ಸರ್, ಇದು ಗಾಡಿ ಕೆಲ್ಸದವು.
ಕೆಲಸ ಈಟ್ ಕೊಡಿಸ್ತೇ ಮಡಿಕೋತವೆ ಕೆಲಸ.
ಭಾರಿ ಅನ್ಯಾಯ ಮಾಡ್ತೀಯ ಬಿಡು.
ಇಲ್ಲ ಇಲ್ಲ, ಅನ್ಯಾಯ ಏನಿಲ್ಲ, ಕೆಲ್ಸಕ್ಕೋಸ್ಕರನೇ ಮಾಡ್ಕೊಬಿಟ್ಟಿರೋದು.
ವಂಶ ಬೆಳೆಯೋದು ಬಿಡುವ.
ಇವಾಗ ಏನಾರು ಈಟ್ ಗೀಟ್ ಏನೋ ಕೊಡ್ಸೋರೆ ಕರು ಚೆನ್ನಾಗಿರಲ್ಲ.
ಹಾಂ, ಅದು
ಹಾಂ, ಅದು ಒಂಟಿ ಕರು. ಅದು ಇವಾಗ ತಗೊಂಡಿದ್ದೀವಿ, ಅದನ್ನ ಇಲ್ಲೇ ತಗೊಂಡಿರೋದು.
ಎಲ್ಲಿ ಇಲ್ಲೇ ತೊಗೊಂಡ್ರಾ? ಎಷ್ಟಕ್ಕೆ?
23,000 ಆಗಿದೆ. ಹಾಂ, ಇದ್ರ ಜೊತೆಗೆ ಹಾಕ್ಬೇಕು, ಸಾಕ್ಬೇಕು.
23,000 ತೊಗೊಂಡ್ರ. ಹೆಣ್ಗರನ ಗಂಡ?
ಹೆಣ್ಗರು ಹೆಣ್ಗರು ಹೆಣ್ಗರು.
ಹ್ಞೂ. ಈ ಕಡೆ ಯಾರು?
ಈ ಕಡೆ ಅವ್ರು ನಮ್ಮವರೇನೆ, ಬನ್ನಿ ಮಾತಾಡ್ಬೇಕು.
ಅವರು ರಾಯರಾ?
ಇಲ್ಲ ಇಲ್ಲ.
ರೈತರೇ ನಾವು.
ಅಪ್ಪ, ಎಲ್ಲ ರೈತರೇ. ಆ ರಾಯರ ಜಾತಿ ಕೇಳಿದ್ದು, ಅವರೇ ನಮ್ಮ ಮರಾಠಿ ಅಂದ್ರಲ್ಲ ಅದಕ್ಕೆ.
ಇಲ್ಲ, ಗೌಡ್ಗಳು ನಾವು.
ನೀವು ಗೌಡ್ರು. ಏನು ರೇಟ್ ಹೇಳ್ತಿದ್ದೀರ ದೇವರು?
3.25 ಹೇಳ್ತೀವಿ.
ತಮ್ಮ ಹೆಸರು ಹೇಳಿ.
ರಾಜು.
ರಾಜು. ಯಾವೂರು?
ಹೊಸಕೊಪ್ಲು.
ಹೊಸಕೊಪ್ಪಲು. ಎಷ್ಟು? ಮೂರು?
25.
ಎಷ್ಟಲ್ಲ?
ನಾಲ್ಕಲ್ಲು.
ನಾಲ್ಕಲ್ಲ. ಒಂದೇನೇ ಜೊತೆ?
ಹಾಂ, ಒಂದೇ ಜೊತೆ.
ಅವು
ಅವ ಅಲ್ಲ ಅವ್ರೆ.
ಯಾರೇ? ಎಲ್ಲ?
ಇಲ್ಲ.
ಹಾಂ, ಹಾಕ ಮನೆ ಸ್ವಾಮಿ. ನಾವು ಹಾಕೊಂಡಿದ್ದೀವಿ, ನೀವು ಹಾಕೊಂಡಿಲ್ವಾ? ಹಾಂ, ನೋಡಪ್ಪ, ಹೀರೋ ಇದ್ದಂಗೆ ಅವನೇ. ಎತ್ತುಗಳಿಗಿಂತ ಹುಡುಗನೇ ಚೆನ್ನಾಗವನೇ. ಹಾಂ, ಏನಪ್ಪ ಹೆಸರು?
ಶಶಾಂಕ್ ಅಂತ.
ಶಶಾಂಕ್. ತುಂಬ ಇಷ್ಟ ಅಲ್ಲ ಎತ್ತುಗಳಂದ್ರೆ?
ಹೌದು ಸರ್.
ಎಷ್ಟು ವಯಸ್ಸು?
ನಮಗೆ 22 ಸರ್.
22. ಏನು ಓದಿದ್ಯಾ?
ಇದು medical lab technician. Medical lab technician.
ಹೌದಾ? ಏನು ರೇಟ್ ಮಾರಕ್ಕೆ ಇಟ್ಟಿದ್ಯಾ ಹೆಂಗೆ ಇದು?
ಇದು ಮಾರಕ್ಕೆ ಸರ್.
ಏನು ರೇಟು?
ಮಾರಕ್ಕೆ ಮಾರಿದ್ರು ಮಾರ್ಬೋದಿಲ್ಲ ಅಂದರೆ ಇಲ್ಲ, ಸಾಕು ಸರ್.
ಇಲ್ಲ, ನಮ್ಮ ರೇಟ್ ಬಂದರೆ ಆಯಿತು, ಇಲ್ಲ ಮನೆ ಹೊಡ್ಕೊಂಡೋಗು.
ಹೌದು.
ಹಾಂ, ಏನು ರೇಟ್ ಹೇಳ್ತಾ ಇದೆಯಾ?
ಸರ್, ನಾನು 2.20 ಹೇಳ್ತಾ ಇದ್ದೀನಿ.
2.25. ಆಯ್ತಪ್ಪ, thanks. ಇನ್ಯಾರು ಯಾರಪ್ಪ ಇದ್ದಾರೆ? ಯಾರು ಚಿಕ್ಕ ಮಕ್ಳಿದ್ದಾರಾ? ಇಂಟ್ರೆಸ್ಟು ಮಕ್ಕಳೇ ಇಲ್ಲ ಯಾವ ಇಲ್ಲಿ?
ಪುಟ್ಟ ಮಗು.
ಇವನು ಚಿಕ್ಕ ಮಗುನಾ? ಏ ಬಾಪ, ಮನೇಲಿ ಮಕ್ಕಳಿಲ್ಲ ನಮ್ಮ ಮನೇಲಿ. ಏನು ನಿನ್ನ ಹೆಸರು?
ಮಾತಾಡ.
ಹಾಂ,
ಚಿರಣ್.
ಮಾತಾಡ, ಏನಿಲ್ಲ.
ಬನ್ನಿ ದೇವ್ರು ಯಾರಾದ್ರ?
ಯಾರಿಗೂ ದೇವ್ರು ದೇವ್ರು ಅಂತ ಚೆನ್ನಾಗಿ ಮಾಡ್ತೀರ.
ಏ ಬನ್ನಿ ದೇವ್ರ. ಅಯ್ಯ,
ಹೊಡೆಯೋಣ ಅವನಿಗೆ, ನಾಚಿಕೆತಾನೆ.
ಮದುವೆ ಆಯ್ತಾ?
ಆಗದ ಆಗದ ಅಲ್ಲೇ ಮೂರ್ ನಾಲ್ಕವ.
ಎಷ್ಟು ಮಕ್ಕಳು? ಮತ್ತೆ ಅದು ಹೆಂಗಾಗ್ಬಿಟ್ವು? ಹಾಂ, ಹೇಳು ಗುರು, ನಿನ್ನ ಹೆಸರು?
ಮೂರ್ ನಾಲ್ಕು. ನಾಗರಾಜ್ ಅಂದ್ಬಿಟ್ಟು.
ಹಾಂ, ಅವೆಲ್ಲ ಕಟ್ ಮಾಡ್ತೀವಿ ಗುರು, ಬೇರೆ.
ನಾಗರಾಜ್.
ಹಾಂ, ಹೇಳಿದೇವ್ರ ನಾಗರಾಜ್.
ಹಾಂ, ನಾಗರಾಜ್ ಸರ್.
ಯಾವೂರು?
ಸಿ ಹೇಳಿ, BC ಹೇಳಿ, ಬನ್ನೂರು.
ಬನ್ನೂರು. ಇದು ಸೇಲ್ಗಾ?
ಇಲ್ಲ ಸರ್, ಶೋ ಬಂದಿದ್ರು
ಶೋಗೆ ಕರುಗಳು ಇವು.
ಕಟ್ಸು.
ಕಟ್ಸು. ಅದು ಸಿಂಗಲ್ಲ?
ಅದು ಓರಿ ಸರ್.
ಅದು ಓರಿ, ಬೀಜೋರಿ. ಇನ್ನೂ ಚಿಕ್ಕದದು, ವರ್ಷನೂ ಇಲ್ಲ.
ಇನ್ನೂ ಚಿಕ್ಕದು, ಒಂದು ವರ್ಷ ಆಯ್ತು.
ಹಾಂ, ಅದು ಅದಕ್ಕೆ ದೊಡ್ಡವ
ದೊಡ್ಡವಲ್ಲ ಅವ್ರ ಸರ್ ಅವ್ರೆ.
ಬಾಣ ಯಾರೋ ಅವ್ರ ರೈತರಂದ್ರೆ ಎಲ್ಲ ಒಂದೇ
ಕೂತಾಡ ಬಾಯ್ಲಿ ಗುರು ನೀನು ಇದೇ ಗೋಡೆ.
ಕಡೆ ಅಲ್ಲ.
ಬಣ್ಣ ಮಾತಾಡ್ತೀನಿ ಓಲಿ ಬಣ್ಣ
ಬಾಣ ನೋಡಿದೆ, ಇದು ಇದು
ಮಾತಾಡ್ತೀನಿ.
ಇದು ಪ್ರಳಯಾಂತಕ ಬಿಟ್ಟರೆ ಅಷ್ಟೇ ಕೈ ಬಾಯಿ ಎಲ್ಲ ನುಂಗ್ಬಿಡ್ತಾನೆ. ಏ, ಇದ್ರ ತಂದೆ ಯಾವ್ದಪ್ಪ?
ಅಣ್ಣ ತಂದೆ ಯಾವ್ದು ಅಂತ ಗೊತ್ತಿಲ್ಲ ಅಣ್ಣ.
ಏ ಮತ್ತೆ ಅದೇನ ತಿಳ್ ಮತ್ತೆ ನೋಡಿ ಗೊತ್ತಿಲ್ಲ ಅಂತೀಯ.
ರೇವಣ, ಅನ್ನಪುರ ರೇವಣ, ಅನ್ನಪುರ ರೇವಣ ಅವ್ರದ್ದು ಹಳೆ ಊರಿ ಇತ್ತು ಒಂದು, ಆ ಊರಿಗೆ ಹುಟ್ಟಿರ್ದಣ್ಣ.
ಹಾಂ, ಏನೋ ಏಟಾಗೈತೆ ಅದು?
ಇಲ್ಲ ಅಣ್ಣ, ಅದು ಮನಿಕ ಮನಿಕ ಹುಚ್ಚೆ ಕಾರಕ್ಕೆ ಹಂಗ ಆಗೈತೆ.
ಹಾಂ, ಏನು ನಿನ್ನ ಹೆಸರು?
ವೆಂಕಟೇಶ್ ಅಂತ.
ನೋಡ್ರಿ ವೆಂಕಟೇಶ್ ಕಳ್ಳಸ್ವಾಮಿ ಮದುವೆಯಾಗಿ 3 ಮಕ್ಕಳಾಗಿದೆ, ಬಂದು ಮಾತಾಡೆ ಅಂದ್ರೆ ಮಾತಾಡಲ್ಲ ಅಂತಾನೆ.
ನಮ್ಗೆ ಯೂಟ್ಯೂಬಲ್ಲೆಲ್ಲ ಮಾತಾಡಿಲ್ಲ ಸರ್, ಯಾವಾಗ್ಲೂ ಮಾತಾಡಕ್ಕಿಲ್ಲ.
ಸ್ವಾಮಿ ಯೂಟ್ಯೂಬೇ ಅಂತಲ್ಲಪ್ಪ, ಪ್ರಪಂಚದಲ್ಲೇ ಮಾತಾಡ್ತಾನೆ ಇರಬೇಕು, ಮಾತಾಯೇ ಬಂಡವಾಳ. ಬಾ ಅಲ್ಲಿಗೆ, ಯಾರದು ಯಜಮಾನ್ರದು?
ಇದು ಮಾಡ್ರಿ ಸಾವ್ಕಾರ ವಿಡಿಯೋ. ಅಲ್ಲಿ ಓರಿ ಅವ್ರು ಇಲ್ಲ, ಅವ್ರೆಲ್ಲ ಹೋಗ.
ಏ ಬಾ ಇಲ್ಲಿ, ನೀನೇ ಬಾ, ನಿಂತ್ಕೋ ಬಾ.